ಹಾಯ್ ಸ್ನೇಹಿತರೆ, ಇವತ್ತು ನಾನು ಭಾರತೀಯ ಸಂವಿಧಾನದಲ್ಲಿ ಹನ್ನೆರಡು ಸೂಚಿಗಳು ಸು ಅನುಸೂಚಿಗಳಿವೆ. ಅವು ಸಂವಿಧಾನದ ವಿವಿಧ ಅಂಶಗಳನ್ನು ವಿವರಿಸ್ತವೆ. ನಾನಿವತ್ತು ಸಂವಿಧಾನದ ಹನ್ನೆರಡು ಅನುಸೂಚಿಗಳನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಸಂವಿಧಾನದ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕು ಅಂದ್ಕೊಂಡಿದ್ದೀರ, ನನ್ನ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್, ಶೇರ್, ಕಮೆಂಟ್ ತಪ್ಪದೇ ಮಾಡಿ ಸ್ನೇಹಿತರೆ. ಈಗ ಒಂದೊಂದಾಗಿ ಅನುಸೂಚಿಗಳನ್ನು ಹೇಳ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಭಾರತದ ಹನ್ನೆರಡು ಅನುಸೂಚಿಗಳು. ಮೊದಲನೆಯ ಅನುಸೂಚಿ, ಪ್ರಥಮ ಅನುಸೂಚಿ, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ. ಇನ್ನು ದ್ವಿತೀಯ ಅನುಸೂಚಿ, ಸಂವಿಧಾನ ಅಧಿಕಾರಿಗಳಿಗೆ ಮತ್ತು ನ್ಯಾಯಾಧೀಶರಿಗೆ ದೇಣಿಗೆ ಪಟ್ಟಿ ಅಂದರೆ ಸ್ಯಾಲರಿ. ತೃತೀಯ ಅನುಸೂಚಿ, ವಿವಿಧ ಅಧಿಕಾರಿಗಳ ಶಪಥ ಮತ್ತು ಪ್ರತಿಜ್ಞಾಪತ್ರ, ಓತ್ ಆ್ಯಂಡ್ ಅಫರ್ಮೇಷನ್ ಅಂತೇಳಿ. ಚತುರ್ಥ ಅನುಸೂಚಿ, ರಾಜ್ಯಸಭೆಯಲ್ಲಿ ಪ್ರತಿಯೊಂದು ರಾಜ್ಯದ ಪ್ರತಿನಿಧಿಗಳ ಸಂಖ್ಯೆ. ಪಂಚಮ ಅನುಸೂಚಿ, ಅನುಸೂಚಿತ ಪ್ರದೇಶಗಳು, ಸ್ಕೆಡ್ಯೂಲ್ಡ್ ಏರಿಯಾಸ್ ಮತ್ತು ಶೆಡ್ಯೂಲ್ಡ್ ಟ್ರೈಬ್ಸ್ ಅಂದರೆ ಅನುಸೂಚಿತ ಬುಡಕಟ್ಟುಗಳು ವ್ಯವಸ್ಥೆ ಬಗ್ಗೆ ಇದೆ. ಷಷ್ಠ ಷಷ್ಠಿ ಅನುಸೂಚಿ, ಈಶಾನ್ಯ ರಾಜ್ಯಗಳು ಅಂದರೆ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ಪ್ರತ್ಯೇಕ ಆಡಳಿತ ವ್ಯವಸ್ಥೆ ಇದೆ ಸ್ನೇಹಿತರೆ. ಸಪ್ತಮ ಅನುಸೂಚಿ. ಸಪ್ತಮ ಅನುಪೂ ಅನುಸೂಚಿಯಲ್ಲಿ ಮುಖ್ಯ ಪಟ್ಟಿಗಳು ಯಾವ್ಯಾವ ಬರ್ತವಂದ್ರೆ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಾಮಾನ್ಯ ಪಟ್ಟಿ. ಕೇಂದ್ರ ಪಟ್ಟಿ ಯೂನಿಯನ್ ಲಿಸ್ಟ್, ರಾಜ್ಯ ಪಟ್ಟಿ ಸ್ಟೇಟ್ ಲಿಸ್ಟ್, ಸಾಮಾನ್ಯ ಪಟ್ಟಿ ಕನ್ಕರೆಂಟ್ ಲಿಸ್ಟ್. ಈ ಒಂದು ಏಳನೆಯ ಪಟ್ಟಿಯನ್ನು ಎಲ್ಲ ಕಾಂಪಿಟೇಟಿವ್ ಲೆವೆಲಲ್ಲಿ ಈ ಒಂದು ಪ್ರಶ್ನೆ ಬಂದೇ ಬರುತ್ತೆ ಸ್ನೇಹಿತರೆ. ಸಪ್ತಮ ಅನುಸೂಚಿ. ಅಷ್ಟಮ ಅನುಸೂಚಿ, ಸಂವಿಧಾನದ ಅಧಿಕೃತ ಭಾಷೆಗಳ ಪಟ್ಟಿ. ಒಟ್ಟು ಇಪ್ಪತ್ತೆರಡು ಭಾಷೆಗಳ ಪರಿಪೂರ್ಣ ಮಾಹಿತಿ ಅಷ್ಟಮ ಅನುಸೂಚಿಯಲ್ಲಿದೆ. ನವಮ ಅನು ಅನುಸೂಚಿ, ಒಂಬತ್ತನೇ ಅನುಸೂಚಿ, ಜಮೀನು ಸುಧಾರಣೆ ಮತ್ತು ಸೋಶಿ ಸೋಸಿಯೋ ಪಾಲಿಟಿಕಲ್ ಕಾಯ್ದೆಗಳ ರಕ್ಷಣೆ ಈ ಅನುಸೂಚಿಯಲ್ಲಿದೆ. ಅದೇ ರೀತಿ ದಶಮ ಅನುಸೂಚಿ, ದಳಬದ್ಧತೆ ವಿರೋಧಿ ಕಾಯ್ದೆ, ಆ್ಯಂಟಿ ಡಿಫೆಕ್ಷನ್ ಲಾ. ಹನ್ನೊಂದನೇ ಅನುಸೂಚಿ, ಏಕಾದಶ ಅನುಸೂಚಿ ಅಂತ ಕರೀತಾರೆ. ಪಂಚಾಯತ್ ರಾಜ್ ವ್ಯವಸ್ಥೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ಅಧಿಕಾರಗಳು, ಅಧಿಕಾರದ ಮಹತ್ವ ಏನಿರುತ್ತೆ ಅನ್ನೋದನ್ನು ಹನ್ನೊಂದನೇ ಅನುಸೂಚಿ ಒಳಗೆ ಹೇಳ್ತಾರೆ ಸ್ನೇಹಿತರೆ. ಅದೇ ರೀತಿ ಹನ್ನೆರಡನೇ ಅನುಸೂಚಿ, ದ್ವಾದಶ ಅನುಸೂಚಿ, ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರಗಳು ಮತ್ತು ಅದರ ಮಹತ್ವದ ಬಗ್ಗೆ ಹೇಳ್ತಾರೆ. ಈಗ ಒಟ್ಟಾರೆಯಾಗಿ ಒಟ್ಟು ಒಟ್ಟಾರೆಯಾಗಿ ಹನ್ನೆರಡು ಅನುಸೂಚಿಗಳಿವೆ. ಹನ್ನೆರಡು ಅನುಸೂಚಿಗಳ ಪರಿ ಆಯಾ ಅನುಸೂಚಿಯಲ್ಲಿ ಆಯಾ ಮಹತ್ವವನ್ನು ನೀಡಿದ್ದಾರೆ. ಹೆಚ್ಚಾನು ಹೆಚ್ಚಾಗಿ ಇವು ಒಂದೊಂದು ಅನುಸೂಚಿಗಳು ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದೇ ಬಂದಿರುತ್ತದೆ. ಏಳನೇ ಅನುಸೂಚಿ ಇದೆಯಲ್ಲ ಸ್ನೇಹಿತರೆ, ಅದು ಸಾಮಾನ್ಯವಾಗಿ ಬರ್ತಾನೆ ಇರುತ್ತೆ. ಹೆಚ್ಚಾನು ಹೆಚ್ಚಾಗಿ ಏಳನೇ ಅನುಸೂಚಿ ಕೇಳ್ತಿರ್ತಾರೆ ಸ್ನೇಹಿತರೆ. ಎಲ್ಲರೂ ಗಮನವಿಟ್ಟು ನೋಡ್ಕೊಳ್ಬೇಕು. ಮತ್ತು ಇನ್ನುಳಿದವು ಕೇಳಿಲ್ಲ, ಕೇಳ್ತಾನೆ ಇರ್ತಾರೆ, ಅಲ್ಲಿಯೂ ಕೂಡ ಅಬ್ಸರ್ವ್ ಮಾಡಬೇಕು. ಒಟ್ಟು ಇವುಗಳನ್ನು ನೆನಪಲ್ಲಿಟ್ಕೊಳ್ಳಿ. ಏಕಾದಶಿ, ದ್ವಾದಶಿ, ಪ್ರಥಮ ಅಂತ ಬಂದ್ರೆ ಅವನ್ನೇ ನೆನ್ಪಿಟ್ಕೊಳ್ಕೊಂಡ್ರೆ ನಡಿತೈತಿ. ಹನ್ನೊಂದನೇ ಅನುಸೂಚಿ, ಹನ್ನೆರಡನೇ ಅನುಸೂಚಿ ಅಂದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಮಾಹಿತಿಯನ್ನು ಇದರೊಳಗೆ ನೀಡಿದ್ದಾರೆ. ಎಲ್ರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿದ್ದೀರ ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಯಾರೋ ಫ್ರೆಂಡ್ಸ್ ಇರ್ತಾರಲ್ಲ ಅವ್ರಿಗೆ ಓದ್ತಕ್ಕಂಥವ್ರಿಗೆ ಈ ಒಂದು ಸಂವಿಧಾನದ ಬಗ್ಗೆ ಇರತಕ್ಕಂಥ ವೀಡಿಯೋನ ಶೇರ್ ಮಾಡಿರಿ. ಯಾಕಂದರೆ ಅವ್ರಿಗೂ ಓದೋಕ್ಕೆ ತುಂಬ ಈಸಿ ಆಗುತ್ತೆ, ಟ್ರಿಕ್ಸ್ ಈಸಿ ಇದೆ, ಮತ್ತು ಯಾವ ರೀತಿ ಓದಬೇಕು, ಯಾವ ರೀತಿ ಇದೆ ಅನ್ನೋದನ್ನು ಹೇಳಿದ್ದೇನೆ. ಇದೇ ರೀತಿ ನೋಡಿ. ಮತ್ತು ನಿಮಗೇನಾದರೂ ಇದ್ರ ಮುಂದಿನ ಭಾಗ ಬೇಕಾದರೆ ಕಮೆಂಟ್ ಮಾಡಿ, ನನಗೆ ಈ ರೀತಿ ಮುಂದಿನ ಭಾಗ, ಸಂವಿಧಾನ ಮುಂದಿನ ಭಾಗ ಹಾಕಿ, ಇಲ್ಲ ಬೇರೆ ಟಾಪಿಕ್ ಬಗ್ಗೆ ವೀಡಿಯೋ ಮಾಡಂದರೆ ಮಾಡಿ ಹಾಕ್ತೀನಿ. ಮತ್ತು ಇದೇ ರೀತಿ ವಿಡಿಯೋ, ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾನು ಹೊಸ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಈಗ ಹೇಳಿದ್ನಲ್ಲ ಸ್ನೇಹಿತರೆ, ಅದೇ ರೀತಿ ಇಲ್ಲಿಯೂ ಕೂಡ ಅನುಸೂಚಿಗಳಿವೆ. ಅನುಸೂಚಿಗಳ ಮುಂದೆ ಪಿನ್ ಮಾಡಿದೆ ಈ ಒಂದು ಟಾಪಿಕ್ ಇಂಪಾರ್ಟೆಂಟ್ ಅಂತಲ್ಲ. ಹೋಲಾಗಿ ಹನ್ನೆರಡು ಅನುಸೂಚಿಗಳಿವೆ. ಹನ್ನೆರಡು ಅನುಸೂಚಿಗಳ ಮುಖ್ಯ ಮಾಹಿತಿಗಳನ್ನು ಬರೆದಿದೆ ಮತ್ತು ಆಯಾ ವಿಷಯಕ್ಕೆ ಸಂಬಂಧಿಸಿದಂತೆ ಚಿಹ್ನೆಗಳನ್ನು ಗುರುತಿಸಿದ್ದೀವಿ. ತುಂಬ ಈಸಿ ಇದೆ, ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸಪ್ತಮಿಯ ಅನುಸೂಚಿ ಆಗಿರ್ಬೋದು, ಹನ್ನೆರಡು ಭಾಷೆಗಳ ಪಟ್ಟಿ ನೋಡಿರಿ, ಅಲ್ಲಿ ಚಿತ್ರ ಇದೆ, ಹನ್ನೆರಡು ಭಾಷೆಗಳು ಯಾವ ರೀತಿ ಇದೆ, ಜಮೀನು ಸುಧಾರಣೆ ಮನೆ ಚಿತ್ರ, ಮತ್ತು ದಳಬದ್ಧತೆ ವಿರೋಧಿ ಕಾಯ್ದೆ ಅದಕ್ಕೆ ರಾಂಗ್ ಮಾರ್ಕ್ ಇದೆ, ಪಂಚಾಯತ್ ರಾಜ್ಯ, ನಗರ ಸ್ಥಳೀಯ ಸಂಸ್ಥೆಗಳು ಪ್ರತಿಯೊಂದಕ್ಕೂ ಅದಕ್ಕೆ ಸಂಬಂಧಿಸಿದಂತೆ ಇಮೇಜ್ ಇದೆ. ಇವು ಈಸಿ ಐಡೆಂಟಿಫೈ ಮಾಡ್ಕೊಳ್ಬೋದು ಮತ್ತು ಈಸಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಹಾಗಾಗಿ ಇದೊಂದು ನೋಡಿದ್ದೀನಿ ಸ್ನೇಹಿತರೆ, ತುಂಬ ಈಸಿ ಇದೆ ನೆನಪಿಟ್ಕೊಳ್ಳೋಕೆ, ತುಂಬ ಅನುಕೂ ಅನುಕೂಲ ಇದೆ. ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದಾರೋ ಅವ್ರಿಗೆ ನನ್ನ ಕಡೆಯಿಂದ ತುಂಬ thanks. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ತಪ್ಪದೇ ಮಾಡಿ. ನೀವು ಲೈಕ್ ಮಾಡಿದರೆ ನಂಗೆ ಖುಷಿ ಆಗುತ್ತೆ, ಯಾಕಂದರೆ ಇದೇ ರೀತಿ ವಿಡಿಯೋ ಮಾಡೋಕ್ಕೆ. ಅದಕ್ಕೆ ಲೈಕ್ ಶೇರ್ ಕಮೆಂಟ್ ತಪ್ಪದೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you ಸ್ನೇಹಿತರೆ.